ನಮಸ್ಕಾರ ಸ್ನೇಹಿತರೆ, ನಮ್ಮ ದೇಹದಲ್ಲಿ ನಾನಾ ರೀತಿಯ ಕಾಯಿಲೆ ಬರಲು ಕಾರಣ ವಾತ, ಪಿತ್ತ, ಕಫ. ಈ ವಾತ, ಪಿತ್ತ, ಕಫದಿಂದ ಅನೇಕ ಅನೇಕ ಕಾಯಿಲೆಗಳು ಬರ್ತವೆ. ಅವುಗಳನ್ನು ಅರಿತು ಅದಕ್ಕೆ ಸಂಬಂಧಪಟ್ಟ ಆಹಾರವನ್ನು ಸೇವನೆ ಮಾಡ್ತಾ ಬಂದರೆ ಆ ವಾತ, ಪಿತ್ತ, ಕಫ ಕಡಿಮೆ ಆಗ್ತದೆ. ನಮ್ಮ ಆಚಾರ ವಿಚಾರ, ಆಹಾರ ಪದ್ಧತಿ, ನಾವು ನಡೆಯುವ ಹಾದಿ ಎಲ್ಲರಲ್ಲೂ ಸಹ ಅತಿ ಮುಖ್ಯವಾದದ್ದು ಆರೋಗ್ಯ. ಈ ಆರೋಗ್ಯದಲ್ಲಿ ಏರುಪೇರಾಗಬಾರದು. ಅಂತಹ ಒಂದು ಸಮಯಕ್ಕೆ ನಾವು ಎಚ್ಚರ ಎಚ್ಚರವನ್ನು ಎಚ್ಚರಿಕೆಯನ್ನು ತೆಗೆದುಕೊಂಡು ನಾವು ಈ ಆಹಾರಗಳನ್ನ ಸೇವನೆ ಮಾಡ್ತಾ ಬಂದರೆ ಪಿತ್ತ ಶಮನ ಆಗುತ್ತೆ. ಏನು ಪಿತ್ತ? ಈ ಪಿತ್ತ ಜಾಸ್ತಿ ಆದಾಗ ಪಿತ್ತ ಕೋಪ ಅಂತಾರೆ. ಅಂದರೆ ಉಷ್ಣತೆ ಜಾಸ್ತಿ ಆಗುತ್ತೆ, ಮತ್ತು ಆ ಉಷ್ಣತೆಯಿಂದ ಇನ್ನೊಂದು ಇನ್ನೊಂದು ಕಾಯಿಲೆ ಬರ್ತವೆ. ಆ ಒಂದು ಪಿತ್ತ ಪ್ರಕೋಪವನ್ನು ಕಡಿಮೆ ಮಾಡ್ಕೋಬೇಕು ನಾವು. ಯಾವ ಥರ? ಅದಕ್ಕೆ ಏಲಕ್ಕಾಯಿ ಅಂತಾರೆ. ಈ ಏಲಕ್ಕಾಯಿಯನ್ನು ನಾವು ಜ್ಯೂಸಾಗಿ, ಈ ಉಪ್ಪಿನಕಾಯಿ ಹಾಕ್ಕೊತಾರೆ, ಇಲ್ಲ ಅಂತಿಲ್ಲ, ಆದರೆ ಜ್ಯೂಸಾಗಿ ಜ್ಯೂಸನ್ನು ತಯಾರಿಸ್ಕೊಂಡು ಸೇವನೆ ಮಾಡೋದ್ರಿಂದ ನಮಗೆ ಆ ಪಿತ್ತವನ್ನು ಕಡಿಮೆ ಆಗ್ತದೆ. ಯಾವಾಗ ಪಿತ್ತ ಕಡಿಮೆ ಆಗ್ತದೆ, ನಮ್ಮಲ್ಲಿ ಬಿ ಪಿ, ಶುಗರು, ಇನ್ನೊಂದು ಮತ್ತೊಂದು ಎಲ್ಲ ಕಡಿಮೆ ಆಗ್ತದೆ. ಇದು ಕೆಲವರು ಮಾತ್ರ ಸೇವನೆ ಮಾಡ್ತಾರೆ, ಕೆಲವರು ಸೇವನೆ ಮಾಡಲ್ಲ. ಆದರೆ ಇದು ವರ್ಷಕ್ಕೆ ಒಂದು ನಾಲ್ಕು ಎರಡು ಮೂರು ತಿಂಗಳಾದರೂ, ಅಂದರೆ ಕಂಟಿನ್ಯೂ ಅಲ್ಲ, ನಾವು ಸೇವನೆ ಮಾಡೋದು ಇದು ಬಹಳ ಒಳ್ಳೆಯದಾಗುತ್ತೆ. ಈಗ ಅನೇಕ ಜನರು ಇದನ್ನು ಉಪ್ಪಿನಕಾಯಿ ಮಾಡ್ಕೊತಾರೆ, ಸ್ಟಾಕ್ ಇರ್ತದೆ. ಆದರೆ ಇನ್ನು ಕೆಲವರು ಅದನ್ನು ಏನೂ ಗೊತ್ತೇ ಇರಲ್ಲ ಅವರಿಗೆ. ಅಂಥದ್ರಲ್ಲಿ ಈ ಏಲಕ್ಕಾಯಿನ ನಾವು ಜ್ಯೂಸಾಗಿ ಸೇವನೆ ಮಾಡೋದ್ರಿಂದ ನಮಗೆ ಪಿತ್ತವನ್ನು ನಿವಾರಣೆ ಮಾಡೋ ಶಕ್ತಿ ಏಲಕ್ಕಾಯಿದು. ಸ್ನೇಹಿತರೆ ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ ಪ್ರತಿಯೊಬ್ಬನ. ನಮಸ್ಕಾರ ಸ್ನೇಹಿತರೆ.